Hare Krishna Kala
Hare Krishna.
and Hare Krishna to all the audience. ಎಲ್ಲರಿಗೂ ನಮಸ್ಕಾರ. Welcome back.
ಓ, ನಾವು ಅಧ್ಯಾಯ ಮೂರಲ್ಲಿದ್ದೀವಿ. ಅಧ್ಯಾಯ ಮೂರು ಬಂದು ಕರ್ಮಯೋಗ. ಅದರ ಶಾರ್ಟ್ ಫಾರ್ಮ್ ಬಂದು ಟ್ರೀ, ಮರ, T R E E. T ಅಂದ್ರೆ ತ್ಯಾಗ. ಅದ್ರ ಬಗ್ಗೆ ನಾವು ಒಂದನೇ ಶ್ಲೋಕದಿಂದ ಒಂಬತ್ತನೇ ಶ್ಲೋಕದ ಬಗ್ಗೆ ವರೆಗೂ ಮಾಡಿದ್ವಿ.
ಹೌದು,
ಅಲ್ಲಿ ಅರ್ಜುನ ಏನಂತಾನೆ, ಎಲ್ಲ ಬಿಟ್ಬಿಟ್ಟು ನಾನು ಹೊರ್ಟೋಗ್ಬಿಡ್ತೀನಿ, ಏನಕ್ಕೆ ನನ್ನ ಯುದ್ಧ ಮಾಡಕ್ ಹೇಳ್ತೀಯಾ ಅಂತ ಹೇಳ್ತಾನಲ್ವಾ. ಅದಕ್ಕೆ ಕೃಷ್ಣ ಹೇಳ್ತಾರೆ, ಇದು ಅಲ್ಲ ತ್ಯಾಗ ಅಂದ್ರೆ. ತ್ಯಾಗ ಅಂದ್ರೆ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಡೋದಲ್ಲ ತ್ಯಾಗ ಅಂದ್ರೆ. ನಿನ್ನ ಡ್ಯೂಟಿ ಏನಿದೆಯೋ ಅದನ್ನ ಮಾಡು ಅರ್ಜುನ. ಏನು ಬರೀ ಕೆಲಸವನ್ನ ಅಥವಾ ಡ್ಯೂಟಿನ ಬಿಟ್ಟು ಹೋಗೋದಲ್ಲ, ಅದ್ರ ಬಗ್ಗೆ ಇರೋ ವ್ಯಾಮೋಹನ ಬಿಡೋದು, ಆ ಅಟ್ಯಾಚ್ಮೆಂಟ್ನ ಬಿಡೋದು, ಅದೇ ನಿಜವಾದ ತ್ಯಾಗ ಅಂತ ಹೇಳುವಾಗ, ಆ ಅಂದ್ರೆ ಇವಾಗ ಏನು ಅಂದ್ರೆ ರಿಸಲ್ಟ್ ಬಗ್ಗೆ ಮೋಟಿವೇಶನ್ ಇಲ್ಲದೆ, ರಿಸಲ್ಟ್ ಬಗ್ಗೆ ಚಿಂತನೆ ಪಡದೆ ಹೇಗಪ್ಪ ಕೆಲಸ ಮಾಡೋದು? ಅಷ್ಟು ಲೆವೆಲ್ಗೆ ಎಲ್ಲರಿಗೂ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಕೃಷ್ಣ ಹೇಳ್ತಾರೆ ಇಲ್ಲಿ, ಆರ್ ಅಂದ್ರೆ rungs of a ladder. Ladder ಅಂದ್ರೆ ಇದು ಏನು, ಏಣಿ, ಏಣಿ ಅಲ್ಲ, ಅದರಲ್ಲಿ ಅದ್ರಲ್ಲಿ ಸ್ಟೆಪ್ಸ್ ಇರುತ್ತಲ್ವಾ, ಅದನ್ನ ರಂಗ್ಸ್ ಅಂತಾರೆ, ರಂಗ್ಸ್ ಅಂತಾರೆ.
ಏಣಿ, ಹೌದು, ಹಾ, ಹೌದು,
ಸೊ ಆರ್ ಅಂದ್ರೆ rungs of the ladder. What ladder? Rungs of a yoga ladder.
Hmm
Yoga, yoga ಅಂದ್ರೆ ಟು ಕನೆಕ್ಟ್ ವಿತ್ ಗಾಡ್. ಅದರ meaning of yoga is to connect with God. Yoga ಅಂದ್ರೆ ಕನೆಕ್ಷನ್ ಅಂತ. ಆ ಕನೆಕ್ಷನ್, ಆ ಯೋಗ ಏನಿದೆಯೋ ಅದಕ್ಕೆ ಲ್ಯಾಡರ್ ಇದೆ, ಅದರ ಒಂದು ರಂಗ್ಸ್ ಅಂದ್ರೆ ಏನು, ಎಲ್ಲರ ಕೈಲೂ ರಿಸಲ್ಟಿನ ಒಂದು ಆಸೆ ಇಲ್ಲದೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದೊಂದು ಸ್ಟೇಜ್, ಒಂದೊಂದು ಸ್ಟೇಜ್ ಆಗಿ ಮಾಡ್ತಾರೆ. ಏನು ಫಸ್ಟ್ ಅಂದ್ರೆ ಲೋವೆಸ್ಟ್ ಸ್ಟೇಜ್ ಏನು ಅಂದ್ರೆ, ಯಾವುದ್ರ ಬಗ್ಗೆನೂ ಚಿಂತೆ ಇಲ್ಲ, ಅವ್ರ ಪಾಡ್ಗೆ ಅವ್ರ ಲೈಫನ್ನ ಎಂಜಾಯ್ ಮಾಡ್ಕೊಂಡೇ ಇರ್ತಾರೆ. ಸ್ಪಿರಿಚುವಾಲಿಟಿ ಬಗ್ಗೆ ಒಂದು ಇನ್ಕ್ಲಿನೇಷನ್ ಇಲ್ಲ, ಏನೂ ಇಲ್ಲ, ಆ ಲೈಫ್ ಅಂದ್ರೆ ಎಂಜಾಯ್ ಮಾಡ್ಬೇಕಪ್ಪ ಅಂತ ಇರ್ತಾರೆ. ಆ ಒಂದು ಸ್ಟೇಜ್ ಅಲ್ವಾ. ನೆಕ್ಸ್ಟ್ ಸ್ಟೇಜ್ ಮೇಲ್ಗಡೆ ಏನು ಅಂದ್ರೆ, ಅವ್ರಿಗೆ ಇವಾಗ್ಲೂ ಮೆಟೀರಿಯಲ್ ಥಿಂಗ್ಸ್ ಬಗ್ಗೆ ಎಂಜಾಯ್ಮೆಂಟ್ ಎಲ್ಲ ಇದೆ, ಆಸೆಗಳಿದೆ, ಆದ್ರೆ ಇವಾಗ ಅದನ್ನ ಒಂದು ರಿಲಿಜಿಯಸ್ ಪ್ರಿನ್ಸಿಪಲ್ಸ್ ಮೂಲಕ, ಅಂದ್ರೆ ಒಂದು ಧಾರ್ಮಿಕವಾಗಿ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಅದನ್ನ ಒಂದು ಕರ್ಮಕಾಂಡ ಅಂತಾರೆ. ಅಂದ್ರೆ ಇವಾಗ ದಾಂಪತ್ಯ ಸುಖ ಬೇಕು ಅಂದ್ರೆ ದಂಪತಿಗಳಾಗ್ತಾರೆ, ಮದುವೆ ಆಗ್ತಾರೆ. ಇವಾಗ ನನಗೆ ನನಗೆ ಫುಲ್ಲು ಏನು, ನಾನು ತುಂಬಾ ರಿಚ್ ಆಗ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಹೋಮಗಳು, ಯಜ್ಞಗಳೆಲ್ಲ ಮಾಡ್ತಾರೆ, ಅಥವಾ ಪುಣ್ಯಗಳು ಮಾಡ್ತಾರೆ. ಪುಣ್ಯಗಳು ಮಾಡಿದ್ರೆ ನನಗೆ ಸ್ವರ್ಗಲೋಕ ಸಿಗುತ್ತೆ ಅಂತ ಮಾಡ್ತಾರೆ. ಅದೆಲ್ಲ ಏನ್ ಮಾಡಿದ್ರೆ ಏನ್ ಸಿಗುತ್ತೆ ಅಂತ ವೇದಗಳಲ್ಲೆಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಇದನ್ನ ಮಾಡಿದ್ರೆ ಇದು ಸಿಗುತ್ತೆ. ಇವಾಗ ಶಿವನಿಗೆ ಪೂಜೆ ಮಾಡಿದ್ರೆ ಶಿವನಿಗೆ ಮಾಡಿದ್ರೆ ಪೂಜೆ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾರೆ, ಆ ಥರ ವಿಷಯಗಳೆಲ್ಲ. ನನಗೆ ಆಯುಷ್ ಬೇಕಂದ್ರೆ ಇಂಥವ್ರಿಗೆ ಪೂಜೆ ಮಾಡಬೇಕು ಅಂತದೆಲ್ಲ ಅಂಥದ್ದೆಲ್ಲ ಇದೆ, ಮೆನ್ಷನ್ ಆಗಿದೆ. ಅದನ್ನ ಕರ್ಮಕಾಂಡ ಅಂತಾರೆ. ವೇದದಲ್ಲೇ ಒಂದು ಪಾರ್ಟ್. ಸೊ ನನಗೆ ಆಸೆಗಳೆಲ್ಲ ಇದೆ, ಅದನ್ನ ಪೂರೈಸ್ಕೋಬೇಕು, ಆದ್ರೆ ಅದನ್ನ ಬಂದು ನಾನು ಧಾರ್ಮಿಕವಾಗಿ ಅದನ್ನ ಫಾಲೋ ಮಾಡ್ತೀನಿ ಅನ್ನೋದು ಕರ್ಮಕಾಂಡ. ನೆಕ್ಸ್ಟ್ ಮೇಲೆ ಲೆವೆಲ್ಲು ಏನು, ಇದೆಲ್ಲ ಎಂಜಾಯ್ಮೆಂಟು. ಓಕೆ, ರೂಲ್ಸ್ ಇಲ್ಲದೆ ಒಂದು ಎಂಜಾಯ್ಮೆಂಟು, ರೂಲ್ಸ್ ಜೊತೆಗೆ ಒಂದು ಎಂಜಾಯ್ಮೆಂಟು. ಎಂಜಾಯ್ಮೆಂಟ್ ಎಲ್ಲ ನೋಡಿ ನೋಡಿ ಆ ಎಂಜಾಯ್ಮೆಂಟಲ್ಲಿ ಏನಿಲ್ಲಪ್ಪ, ಸ್ವಲ್ಪ ದಿನ ಇರುತ್ತೆ ಹೊಟ್ಟೋಗುತ್ತೆ ಅನ್ನೋ ಒಂದು ಆ ಒಂದು ಅರಿವು ಬರುತ್ತೆ ನಮಗೆ. ಫ್ಯೂಟಿಲಿಟಿ, ಅದೇ ಏನಿದೆ ಎಂಜಾಯ್ಮೆಂಟಲ್ಲಿ, ನಮ್ಮ ಬದುಕು ಸ್ವಲ್ಪ ದಿನ ಇರುತ್ತೆ ಎಂಜಾಯ್ಮೆಂಟ್, ಆಮೇಲೆ ಇರೋದಿಲ್ಲ, ಎಂಜಾಯ್ಮೆಂಟ್ ಅನ್ನೋದು ಶಾಶ್ವತ ಅಲ್ಲ, ಆ ಥರ ಅಲ್ಲ ತಿಳ್ಕೊಂಡಾಗ ನಾವೇನ್ ಮಾಡ್ತೀವಿ, ಸಕಾಮ ಕರ್ಮಯೋಗಕ್ಕೆ ಹೋಗ್ತೀವಿ. ಅಂದ್ರೆ ಏನು, ನಾವು ಆ ನಮಗೆ ಬರೋ ಏನೋ ಒಂದು ಏನೋ ಒಂದು ರಿಸಲ್ಟ್ ಬರುತ್ತೋ, ಒಂದು ಸಂತೋಷ ಬರುತ್ತೋ, ಯಶಸ್ಸು ಬರುತ್ತೋ, ಹಣ ಬರುತ್ತೋ, ಅದರಲ್ಲಿ ಒಂದು ಪೋರ್ಷನ್ನ ಮಾತ್ರ, ಒಂದು ಪೋರ್ಷನ್ನ ಒಂದು ಪೋರ್ಷನ್ನ ಭಗವಂತನಿಗೋಸ್ಕರ, ಬೇರೆಯವ್ರಿಗೋಸ್ಕರ, ಏನು ಜಗತ್ತಿಗೋಸ್ಕರ ಅಂತ ಮಾಡ್ತಾ ಹೋಗ್ತೀವಿ. ಸಕಾಮ ಕರ್ಮಯೋಗ ಅಂದ್ರೆ ಒಂದು ಪೋರ್ಷನ್ ಅನ್ನ ಬಿಟ್ಕೊಟ್ಬಿಡೋದು, ಬಟ್ ನನಗೂ ಒಂದು ಪೋರ್ಷನ್ ಇರ್ಲಿ ಅಂತ ಅನ್ಕೊಳ್ಳೋದು. ಕರ್ಮಕಾಂಡದಲ್ಲಿ ನಾನು ಮಾಡ್ತೀನಿ, ನನಗೆ ಪೂರ್ತಿ, ನನಗೆ ಪೂರ್ತಿ ಎಂಜಾಯ್ಮೆಂಟ್ ನನಗೆ ಬೇಕು. ಆಮೇಲೆ ಓ ಎಂಜಾಯ್ಮೆಂಟ್ ಎಲ್ಲ ಏನು ಯೂಸ್ ಇಲ್ಲಪ್ಪ ಅನ್ನುವಾಗ ಸಕಾಮ ಕರ್ಮಯೋಗ. ಸಕಾಮ ಅಂದ್ರೆ ಆಸೆಗಳ ಜೊತೆಗೆ, ಕಾಮದ ಜೊತೆಗೆ ಮಾಡೋ ಕರ್ಮ. ಓಕೆ, ನಾನು ನನಗೆ ಬರ್ಲಿ, ನಾನು ಕಷ್ಟಪಟ್ಟು ದುಡಿತೀನಿ, ನನಗೆ ಸಿಗತ್ಲಿ, ಅದನ್ನ ಕೆಲವೊಬ್ರು ಭಗವಂತನಿಗೆ ಹೋಗಿ ದೇವಸ್ಥಾನಗಳಲ್ಲಿ ಡೊನೇಷನ್ ಆಗಿ ಕೊಡ್ತಾರೆ, ಚಾರೀಸ್ ಅಥವಾ ಚಾರಿಟೀಸ್ ಮಾಡ್ತಾರೆ.
ಮತ್ತೆ ಚಾರಿಟೀಸ್.
ಒಂದು ಪೋರ್ಷನ್ ಅನ್ನ ಯಾವಾಗ್ಲೂ ಬೇರೆ ಅಂದ್ರೆ ಹೇಳ್ತೀವಲ್ಲ, ಅದೇ ನಮ್ಮ ಸ್ವಧರ್ಮ ಸನಾತನ ಧರ್ಮ. ಸ್ವಧರ್ಮದ ಪ್ರಕಾರ ಎಲ್ಲ ಆನೆಲ್ಲ ಮಾಡ್ತಾರೆ, ಎಲ್ಲ ಸ್ವಂತ ಮಾಡ್ಕೋತಾರೆ. ಸನಾತನ ಧರ್ಮ ಅಂದ್ರೆ ಭಗವಂತನಿಗೆ ಮತ್ತೆ ಈ ಜಗತ್ತಲ್ಲಿರೋ ಬೇರೆ ಜೀವಿಗಳಿಗೆ, ಜಗತ್ತಿಗೇನು ಮಾಡ್ತಾ ಇರ್ತಾರೆ, ಸಕಾಮ ಕರ್ಮಯೋಗ. ಆಮೇಲೆ ನೆಕ್ಸ್ಟ್ ಬಂದು ನಿಷ್ಕಾಮ ಕರ್ಮಯೋಗ. ಅಂದ್ರೆ ಏನು ಅಂದ್ರೆ, ನಾನು ಕೆಲಸ ಮಾಡ್ತೀನಿ, ನನ್ನ ಬಾಡಿ, ನನ್ನ ಒಂದು ವಿಷಯ ಮೇಂಟೈನ್ ಮಾಡಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೋತೀನಿ, ಮಿಕ್ಕಿದೇನು ಇಟ್ಕೊಳ್ಳಲ್ಲ, ಮಿಕ್ ಮಿಕ್ಕಿದೆಲ್ಲ ಕೊಟ್ಬಿಡ್ತೀನಿ ಭಗವಂತನಿಗೆ, ಜಗತ್ತಿಗೆ ಕೊಟ್ಬಿಡ್ತೀನಿ. ಅದು ನಿಷ್ಕಾಮ ಕರ್ಮಯೋಗ. ಈ ಲೆವೆಲ್ಗೆ ರೀಚ್ ಆದ್ಮೇಲೆ ಆ ಅಂಥ ಜನನೇ ಅದನ್ನ ಪ್ರೋಗ್ರೆಸ್ ಅಂತಾರೆ. ಎಷ್ಟು ಬೇಕೋ ಅಷ್ಟು ತಮ್ಮನ್ನು ತಾವೇ ಮೇಂಟೈನ್ ಮಾಡ್ಕೊಳಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಕೊಟ್ಬಿಡ್ಬೇಕು, ಕೊಟ್ಬಿಡೋದು. ಆ ಥರ ಇರೋರು ಅವ್ರಿಗೆ ಕರ್ಮದ ಏನು ಒಂದು ಇಂಪ್ಲಿಕೇಶನ್, ಕಾನ್ಸಿಕ್ವೆನ್ಸ್ ಬರುತ್ತಾ ಅದೆಲ್ಲ ಇರೋದಿಲ್ಲ. ಅವರು ಶಾಂತಿ ಶಾಂತಿಯಿಂದ ಬದುಕ್ತಿರ್ತಾರೆ. ಅವ್ರಿಗೆ ಇಲ್ಲಿ ಇಲ್ಲಿ ಇರೋವಾಗಲೇ ಅವ್ರು ಲಿಬರೇಟೆಡ್ ಆಗಿರ್ತಾರೆ. ಅಂದ್ರೆ ಏನು, ಅವ್ರಿಗೆ ಒಂದು ಟೆನ್ಷನ್, ಜಂಜಟ್ ಎಲ್ಲ ಇರೋದಿಲ್ಲ ಅವ್ರಿಗೆ.
ಆ ಥರ ಪ್ರಾಕ್ಟೀಸ್ ಆಗಿ ಆಗಿ ಅವ್ರಿಗೆ ಮೋಕ್ಷಕ್ಕೆ ದಾರಿ ಅವ್ರಿಗೆ ಅವರು ಹುಡ್ಕೋತಾರೆ, ಅವ್ರಿಗೆ ಓಪನ್ ಆಗತ್ತದು ಮೋಕ್ಷದ ದಾರಿ, ಮೋಕ್ಷದ ದಾರಿ ಓಪನ್ ಆಗತ್ತೆ ಅವ್ರು. ಸೊ ಇದು ಸ್ಟೇಜಸ್ ಆಫ್ ಇದು. ಆ ಹಾಗೆ ಇವಾಗ ನಾವು ಕೆಲವರು ನೋಡ್ತೀವಿ, ಯಾ ಏನು ತುಂಬಾ ಚಿಕ್ಕ ವಯಸ್ಸಲ್ಲೇ ಸನ್ಯಾಸ ತಗೊಂಡ್ಬಿಡ್ತಾರೆ, ಕೆಲವರು ತುಂಬಾ ವಯಸ್ಸಾದ್ಮೇಲೆ ಸನ್ಯಾಸ ತಗೋತಾರೆ. ಏನು ಡಿಫರೆನ್ಸು ಅಂದ್ರೆ ಇದೇನೆ ಡಿಫರೆನ್ಸ್. ಏನು ನಾ ಶರೀರಕ್ಕೆ ಬೇಕಾದ್ರೂ ನಾವು ಯಂಗ್ ಆಗಿರ್ಬೋದು, ಬಟ್ ಆ ಆತ್ಮದ ಜರ್ನಿ ಈ ಒಂದು ಲ್ಯಾಡರ್ ಅಲ್ಲಿ ಆಗಿರುತ್ತೆ, ಪ್ರೀವಿಯಸ್ ಜನ್ಮದಲ್ಲೇ ಆಗಿರುತ್ತದು. ಅಂದ್ರೆ ಅವರು ಆ ಹುಟ್ಟದಾಗ್ಲೇನೆ ಈ ಎಂಜಾಯ್ಮೆಂಟ್ ಎಲ್ಲ ಏನು ಮಹಾನ್ ಇಲ್ಲ ಅನ್ನೋ ಸ್ಟೇಜಲ್ಲಿ ಹುಟ್ಟಿರ್ತಾರೆ ಈ ಶರೀರದಲ್ಲಿ. ಅಂದ್ರೆ ಅವರ ಸ್ಪಿರಿಚುವಲ್ ಜರ್ನಿ ಮುಂಚೆನೆ ಶುರುವಾಗಿರುತ್ತೆ, ಮುಂಚೆನೆ ಶುರುವಾಗಿರುತ್ತೆ. ಇವಾಗ ಏನಿದೆ ಇದರಲ್ಲಿ ಎಂಜಾಯ್ಮೆಂಟ್ ಅಲ್ಲಿ ಅನ್ನೋ ಸ್ಟೇಜಲ್ಲಿ ಇರ್ತಾರೆ. ಆಮೇಲೆ ಮತ್ತೆ ಭಕ್ತಿ ಸಾಧನೆ ಎಲ್ಲ ಮಾಡ್ತಾ ಮಾಡ್ತಾ ಇನ್ನ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೋತೀನಿ, ಬೇಕಿದೆಲ್ಲ ಕೊಟ್ಬಿಡ್ತೀನಿ ಅಂತ ನಿಷ್ಕಾಮ ಕರ್ಮಯೋಗಕ್ಕೆ ಹೊಟ್ಟೋಗ್ತಾರೆ. ಫಾಸ್ಟ್ ಆಗಿ ಯಂಗ್ ಏಜ್ ಅಲ್ಲೇ ಹೊಟ್ಟೋಗ್ತಾರೆ. ಅವರು ಸನ್ಯಾಸ ತಗೊಳ್ಳೋದ್ರಲ್ಲಿ ಮೀನಿಂಗ್ ಇದೆ. ಅದಕ್ಕೇನೆ ಯಾರು ಯಾವ ಏಜ್ ಅಲ್ಲಿ ಸನ್ಯಾಸ ತಗೋತಾರೆ ಅನ್ನೋದು it's not relevant. ಯಾಕೆ ಅಂದ್ರೆ ಏಜ್ ಅನ್ನೋದು ಈ ಶರೀರದ ಒಂದು ಒಂದು ಕ್ಯಾಲ್ಕುಲೇಷನ್, ಬಟ್ ಆತ್ಮ ಅನ್ನೋದು ಬೇರೆ ಶರೀರದಿಂದ ಬಂದಿರುತ್ತೆ, ಈ ಶರೀರಕ್ಕೆ ಬಂದಿರುತ್ತೆ, ಅಲ್ಲಿ ಅಲ್ಲೇ ಅದರ ಜರ್ನಿ ನಡೆದಿರುತ್ತೆ ಸ್ವಲ್ಪ. ಸೊ ಅದಕ್ಕೋಸ್ಕರ ನಾವು ನೋಡ್ತೀವಿ ಎಷ್ಟೋ ಜನ, ಫಾರ್ ಎಕ್ಸಾಂಪಲ್ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಬೇರೆ ಚೈತನ್ಯ ಮಹಾಪ್ರಭು ಆಗಿರ್ಬೋದು, ಅವರೆಲ್ಲ ತುಂಬಾ ತುಂಬಾ ಯಂಗ್ ಏಜ್ ಅಲ್ಲೇನೆ ಸನ್ಯಾಸ ತಗೊಳ್ಳೋ ಸ್ಟೇಜಲ್ಲಿ ಬರ್ತಾರೆ. ನಾವೆಲ್ಲ ಆ ಸ್ಟೇಜ್ಗೆ ಹೋಗೋದೇ ಇಲ್ಲ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಹೋಗಿಲ್ಲ ನಾವು, ನಮಗಿನ್ನೂ ನಮಗಿನ್ನೂ ನಮ್ಮ ಒಂದು ಆ ಪಾತ್, ಇನ್ನೂ ಒಂದು ಜರ್ನಿ ಇದೆ ನಮಗೆ ಮಾಡೋದಿಕ್ಕೆ.
ಹ್ಮ್.
ಅದು ಈ ಜನ್ಮದಲ್ಲೇ ಆಗ್ಬೋದು ಅಥವಾ ನೆಕ್ಸ್ಟ್ ಜನ್ಮದಲ್ಲೂ ಆಗ್ಬೋದು. ಸೊ ಇದು rungs of the ladder ಅಂತ ಕೃಷ್ಣ ಅದನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಓಕೆ, ಸೊ ಇದು ಬಂದು ಎಷ್ಟನೇ ಶ್ಲೋಕದಿಂದ ಎಷ್ಟನೇ ಶ್ಲೋಕದವರೆಗೂ?
ಹತ್ತನೇ ಶ್ಲೋಕದಿಂದ ಹದಿನಾರನೇ ಶ್ಲೋಕ.
ಹತ್ತರಿಂದ ಹದಿನಾರು.
ಆಯ್ತಾ?
ಹಾ,
ಎನಿ ಡೌಟ್ಸ್ Vasudha?
ಇಲ್ಲ, ಚೆನ್ನಾಗಿತ್ತು. ನನ್ಗೆ ಲಾಸ್ಟ್ ಇದು ಅಲ್ಲಿ ಡೌಟ್ ಇತ್ತಲ್ಲ, ಆ ಡೌಟ್ ಇಲ್ಲಿಗೆ ಒಂದ್ ಸ್ವಲ್ಪ ಕ್ಲಿಯರ್ ಆಯ್ತು.
ಓ
ಅಂಡ್ ಇವಾಗ ನಾನು ಯಾವ ಸ್ಟೇಜಲ್ಲಿ ಇದ್ದೀನಿ, mostly in between two and ತ್ರೀನಲ್ಲಿ ಇದ್ದೀನಿ. ಸ್ವಲ್ಪ ಅಂದ್ರೆ ನಮ್ ನನ್ನ ಬಗ್ಗೆನೇ ಯೋಚನೆ ಬಿಟ್ಟು ನೆಕ್ಸ್ಟ್ ಒಂಚೂರು ನೆಕ್ಸ್ಟ್ ಲೆವೆಲ್ಗೆ ಬಂದಿದ್ದೀನಿ.
ಹಾ
ಅಲ್ಲಿಂದ ನೆಕ್ಸ್ಟ್ ಅಂದ್ರೆ it is between two and three, not three ಅಲ್ಲಿ ಇದ್ದೀನಿ ಆ ಥರನೂ ಏನೂ ಇಲ್ಲ.
ಹೌದು.
ಹ್ಮ್ ಅದು ಒಂದು ಓ ಹೌದಲ್ಲ, ಹೀಗೆ ಆಗ್ತಾ ಇದೆಯಲ್ಲ ನನ್ನ ಲೈಫಲ್ಲಿ ಅನ್ನೋ ಒಂದು ರಿಯಲೈಸೇಷನ್.
ಹ್ಮ್ ಕರೆಕ್ಟ್. ಹ್ಮ್ ಓಕೆ, ಸೊ ಇವಾಗ ಇಂಪಾರ್ಟೆಂಟ್ ಶ್ಲೋಕ ನಾವು ಯಾವುದು ಮಾಡ್ತಿದೀವಿ ಅಂದ್ರೆ ಹದಿಮೂರನೇ ಶ್ಲೋಕ, ಥರ್ಟೀನ್ತ್ ಶ್ಲೋಕ.
ಓಕೆ.
ಇಲ್ಲಿ ಇಲ್ಲಿ ಕೃಷ್ಣ ಒಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಯಜ್ಞ ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ಆ ಅಂದ್ರೆ ಎಲ್ಲದನ್ನ ನಾವು ಆ ಯೋಗದಲ್ಲಿ ಯೋಗದಲ್ಲಿ ನಾವು ಒಂದೊಂದು ಸ್ಟೇಜ್ಗೂ ಹೋಗ್ತಾ ಇರ್ತೀವಲ್ಲ, ಅದರಲ್ಲಿ ಈ ಶ್ಲೋಕ ತುಂಬಾ ಇಂಪಾರ್ಟೆಂಟ್, ತುಂಬಾ ಒಂದು ಒಂದು it has a personal touch. ಇದೊಂದನ್ನ ಇದೊಂದನ್ನ follow ಮಾಡಿದ್ರು ಕೂಡ ನಮ್ಮ ಲೈಫಲ್ಲಿ ತುಂಬಾನೇ ವಿಷಯಗಳು ಸಾರ್ಟ್ ಔಟ್ ಆಗುತ್ತೆ. ಅಂದ್ರೆ ಏನು ಅಂದ್ರೆ ಇದರಲ್ಲಿ ಹೇಳ್ತಿದ್ದಾರೆ ಕೃಷ್ಣ, ನಾ ಏನು ಡಿವೋಟೀಸ್, ಸಂತ ಸಂತರು ಸಂತರು ಹೇಗೆ ಬದುಕ್ತಾರೆ ಅಂದ್ರೆ ಅವರು ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಹೇಗೆ ಮುಕ್ತರಾಗ್ತಾರೆ ಅಂದ್ರೆ ಅವರು ಯಾವಾಗ್ಲೂ ಯಜ್ಞಕ್ಕೆ ಆಫರ್ ಮಾಡಿರೋ ಆ ಆ ಒಂದು ಊಟವನ್ನೇ ತಿಂತಾರೆ. ಯಾರು ತಮ್ಮ ಓನ್ ಸುಖಕ್ಕೋಸ್ಕರ ಮಾತ್ರನೇ ಅಡಿಗೆ ಮಾಡ್ಕೊಂಡು ತಿಂತಾರೋ ಅವರು ಬರೀ ಪಾಪವನ್ನೇ ತಿಂತಾರೆ ಅಂತ. ಅಂದ್ರೆ ಇಲ್ಲಿ ಯಜ್ಞ ಅಂದ್ರೆ ಯಾರು? ಕೃಷ್ಣ. ಯಜ್ಞ ಅಂದ್ರೆ ಭಗವಂತ. ಅಂದ್ರೆ ಭಗವಂತನಿಗೆ ಆಫರ್ ಮಾಡಿದ ಒಂದು ಆ ಒಂದು ತಿನ್ ತಿಂಡಿಯನ್ನೇ ತಿಂತಾರೆ. ಆ ಮೂಲಕ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ. One of the things. Okay, so ಅದು ಅದ್ರ ಬಗ್ಗೆ ನಾವಿವಾಗ ಶ್ಲೋಕ ರಿಸೈಟ್ ಮಾಡೋಣ. ಓಕೆ. ಯಜ್ಞ
ಯಜ್ಞ
ಶಿಷ್ಟಾಶಿನ
ಶಿಷ್ಟಾಸಿನ
ಸಂತೋ
ಸಂತೋ
ಮುಚ್ಯಂತೆ
ಮುಚ್ಯಂತೆ
ಸರ್ವಕಿಲ್ಬಿಷೈಃ
ಸರ್ವಕಿಲ್ಬಿಷೈಃ
ಭುಂಜತೆ
ಭುಂಜತೆ
ತೇ ತ್ವಮಘಂ ಪಾಪ
ತೇ ತ್ವಹಗಂ ಪಾಪ
ಯೇ ಪಚಂತಿ
ಯೇ ಪಚಂತಿ
ಆತ್ಮಕಾರಣಾತ್
ಆತ್ಮಕಾರಣಾತ್
ಯಜ್ಞಾಶಿಷ್ಟಾಶಿನಃ ಸಂತೋ
ಯಜ್ಞಾಶಿಷ್ಟಾಸಿನ ಸಂತೋ
ಮುಚ್ಯಂತೆ ಸರ್ವಕಿಲ್ಬಿಷೈಃ
ಮುಚ್ಯಂತೆ ಸರ್ವಕಿಲ್ಬಿಷೈಃ
ಭುಂಜತೆ ತೇ ತ್ವಮಘಂ ಪಾಪ
ಭುಂಜತೆ ತೇ ತ್ವಹಗಂ ಪಾಪ
ಯೇ ಪಚಂತ್ಯಾತ್ಮಕಾರಣಾತ್.
ಯೇ ಪಚಂತ್ಯಾತ್ಮಕಾರಣಾತ್.
ಕರೆಕ್ಟ್. ಅಂದ್ರೆ ಭಕ್ತರು, ಸಂತರು ಅವರು ಪಾಪಗಳಿಂದ ಹೇಗೆ ವಿಮುಕ್ತರಾಗ್ತಾರೆ ಅಂದ್ರೆ ಫಸ್ಟು ಸ್ಯಾಕ್ರಿಫೈಸ್ ಮಾಡಿ ಆಮೇಲೆ ತಿಂತಾರೆ. ಅಂದ್ರೆ ಅಡಿಗೆ ತಮಗೋಸ್ಕರ, ಅಂದ್ರೆ ತಮ್ಮ ಎಂಜಾಯ್ಮೆಂಟ್ಗೋಸ್ಕರ ಅದನ್ನು ಕೂಡ ಮಾಡ್ಕೊಳ್ಳಲ್ಲ.
ಇವಾಗ ಅಡಿಗೆ ಮಾಡಿದಾಗ ನಮ್ಮ ಎಂಜಾಯ್ಮೆಂಟ್ಗೋಸ್ಕರ ಅಂತ ಅನ್ಕೊಂಡೇ ಮಾಡ್ತೀವಿ. ಅದೇ ಅದೇ ಅಡಿಗೆ ಒಂದು ವಿಷಯದಲ್ಲಿ ಹೇಳಿ ಕೃಷ್ಣ ಎಲ್ಲದನ್ನೂ ಹೇಳ್ತಾರೆ. ಯಾವ್ದಾದ್ರು ಕೆಲಸ ಮಾಡಿದ್ರೆ ನಾವೆಲ್ಲನೂ ನಮ್ಮ ಎಂಜಾಯ್ಮೆಂಟ್ಗೋಸ್ಕರ ಅಂತ ಮಾಡ್ತೀವಿ. ಹಾಗಲ್ದೆ ಆ ಒಂದು ವಿಷಯನ ಫಸ್ಟು ಯಜ್ಞ ಸ್ಯಾಕ್ರಿಫೈಸ್ಗೋಸ್ಕರ ಮಾಡಿ, ಭಗವಂತನಿಗೋಸ್ಕರ ಮಾಡಿ, ಆಮೇಲೆ ಅದರ ರಿಸಲ್ಟ್, ಆಮೇಲೆ ಅದು ಅದು ಏನು ರೆಮಿನೆಂಟ್ಸ್ ಇರುತ್ತೋ, ರಿಮೈನಿಂಗ್ಸ್ ಇರುತ್ತೋ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ. ಅಂದ್ರೆ ಮಾಡೋದು ಮಾಡೋದು ಭಗವಂತನಿಗೋಸ್ಕರ ಮಾಡಿ, ಆಮೇಲೆ ಮಿಕ್ಕಿದ್ದು ಏನ್ ಸಿಗುತ್ತೋ ಆ ಪ್ರಸಾದವನ್ನ ನಾನು ತಗೊಳ್ತೀನಿ ಅನ್ನೋದು. ಅದು ಬರೀ ಊಟದಲ್ಲಿ ಮಾತ್ರ ಅಲ್ಲ, ನಾವು ಎಲ್ಲಾ ವಿಷಯಗಳನ್ನು ಆ ಥರ ಮಾಡ ಮಾಡಿದಾಗ ನಮ್ಮ ಲೈಫು ನಾವು ಆ ಫೋರ್ತ್ ಸ್ಟೇಜಲ್ಲಿ ಆಫ್ the ladder ಅಲ್ಲಿ ಇರ್ತೀವಿ.
ಇವಾಗ ಅದನ್ನ ಲೌಕಿಕವಾಗಿ ಥಿಂಕ್ ಮಾಡಿದ್ರೆ ನೀವು ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಲೈಕ್ ನಮ್ಮ ಜೀವನಕ್ಕೆ ಇವಾಗ ಭಗವಂತನಿಗೆ ಅರ್ಪಿಸೋದು ಅನ್ನೋದನ್ನ ಭಗವಂತ ಅನ್ನೋದು ಬಿಟ್ಬಿಟ್ರೆ ಬೇರೆ ನಾವು ಮಾಡುವಂತ ಕರ್ಮಗಳು ಆ ಪ್ರತಿಯೊಂದು, ಫಾರ್ ಎಕ್ಸಾಂಪಲ್ ಇವಾಗ ನಾವು ಕೋಚಿಂಗ್ ಎಲ್ಲ ಮಾಡ್ತಾ ಇರ್ತೀವಿ, ಅವಾಗ ನಮ್ ಥಾಟ್ಸ್ ಯಾವ ತರ ಇರ್ಬೇಕು?
ಹ್ಮ್ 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 ಮಾ ಹೇಗೆ ಮಾಡ್ತಾ ಇರ್ಬೇಕು? ನಾನು ಮಾಡ್ತಾ ಇರೋದು ಇವಾಗ ಇನ್ನು ಇನ್ನು ಫರ್ದರ್ ಭಗವದ್ಗೀತೆಯಲ್ಲಿ ಹೇಳ್ತಾ ಇರ್ತಾರೆ, ನಾನು ನನಗೆ ನಾನು ಏನೇನ್ ಮಾಡ್ತಿದ್ದೀನೋ ನನ್ನ ಫೆಸಿಲಿಟಿ, ನನ್ನ ಒಂದು ಎಬಿಲಿಟಿ ಏನು, ನಾನು ಕೊಟ್ಟಿರೋ ಕೊಟ್ಟಿರೋ ಫೆಸಿಲಿಟಿ ಯಾರು ಕೊಟ್ಟಿರೋದು? ಭಗವಂತ ಕೊಟ್ಟಿರೋದು. ನನಗೆ ಎಬಿಲಿಟಿ ಯಾರು ಕೊಟ್ಟಿರೋದು? ಭಗವಂತ ಕೊಟ್ಟಿರೋದು. ಸೊ ಎಲ್ಲನೂ ಅಲ್ಲಿ ಅವನಿಂದಾನೇ ಬರುತ್ತಲ್ವಾ? ಸೊ ಅದನ್ನ ಜ್ಞಾಪಕ ಇಟ್ಕೊಂಡು ಮತ್ತೆ ಅವನಿಗೆ ಕೊಡ್ಬೇಕು. ಅಂದ್ರೆ ನಾನಿವಾಗ ಕೆಲಸ ಮಾಡ್ತಿದ್ರೆ ಅದು I am just using all of those things. ಆಮೇಲೆ ಆ ಅದು ನಾನು ಓನರ್ ಅಲ್ಲ, ಈ ಎಬಿಲಿಟಿಗೂ ನಾನು ಓನರ್ ಅಲ್ಲ, ಈ ಫೆಸಿಲಿಟಿಗೂ ನಾನು ಓನರ್ ಅಲ್ಲ, ಈ ರಿಸಲ್ಟ್ಗೂ ನಾನು ಓನರ್ ಅಲ್ಲ, ಎಲ್ಲ ಭಗವಂತನಿಗೋಸ್ಕರನೇ ಮಾಡೋದು ಅನ್ನೋದು ಮಾಡೋದು. ಅದೇ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಬರುತ್ತೆ ನಮಗೆ ಅಂದ್ರೆ ಸಿಂಪಲ್, ಆ ಆ ಹ್ಯೂಮಿಲಿಟಿ, ಆ ಒಂದು ಜ್ಞಾನ, ಆ ವಿಸ್ಡಮ್ ಹೆಂಗ್ ಬರುತ್ತೆ ಅಂದ್ರೆ, ಹೇ ಯೋಚನೆ ಮಾಡಿ, ನನಗೆ ಒಂದು ಇಂಟರ್ನೆಟ್ ಇದೆ, ಈ ಲ್ಯಾಪ್ಟಾಪ್ ಇದೆ, ಎಲ್ಲಿಂದ ಬಂತು? ಎಲ್ಲಿಂದ ಬಂತು? ನಾನು ಸೃಷ್ಟಿ ಮಾಡಿಲ್ಲ ಅಲ್ಲ, ಈ ಮೆಟೀರಿಯಲ್ಸ್ ನಾನು ಸೃಷ್ಟಿ ಮಾಡಿಲ್ಲ. ಆ ಆ ಮೆಟೀರಿಯಲ್ಸ್ ಇಂದ ಈ ಲ್ಯಾಪ್ಟಾಪ್ನ ತಯಾರಿಸೋ ಆ ಬುದ್ಧಿನ ಕೂಡ ನಾನ್ ತಯಾರಿಸಿಲ್ಲ. ಇವಾಗ ಎಷ್ಟೋ ಜನ ಹೇಳ್ಬೋದು ಇದು ಸುಮ್ಮನೆ ಯೂನಿವರ್ಸ್ ಅಂತ ಹೇಳಿ ಭಗವಂತ ಅಂತ ಹೇಳ್ಬಿಡಿ ಅಂತ, ಅದು ವರ್ಕ್ ಆಗೋದಿಲ್ಲ. That is not how Arjuna learned. ಭಗವಂತನ ಜೊತೆಗೆ ಕನೆಕ್ಷನ್ ಇಟ್ಟುಕೊಂಡೇ ಕಲಿಬೇಕು. ಭಕ್ತರು ಹಾಗೇ ಕಲಿತಾರೆ, ಭಗವದ್ಗೀತೆನ ಆ ಥರನೇ ಕಲಿಬೇಕು. ಸುಮ್ಮನೆ ಲೌಕಿಕವಾಗಿ ಮಾತ್ರ ಮಾಡಲೇಬಾರ್ದು, ಕಲೀಲೇಬಾರ್ದು. ಭಗವಂತನ ಜೊತೆ ಕನೆಕ್ಷನ್ ಮಾಡ್ಕೊಂಡೆ, ಯಾಕಂದ್ರೆ ಯೋಗ ಅಂದ್ರೆ ಭಗವಂತನ ಜೊತೆ ಕನೆಕ್ಷನ್. ಆ ಯೋಗ ಅನ್ನೋದೇ ಇಲ್ಲ ಅಂದ್ರೆ, ಭಗವಂತ ಅನ್ನೋದು ಒಂದು ರೆಫರೆನ್ಸೇ ಇಲ್ಲ ಅಂದ್ರೆ, ಆದ್ರ ಇಲ್ಲದೆ ಭಗವದ್ಗೀತೆ ಕಲಿತು ಏನು ಯೂಸೇ ಇಲ್ಲ.
ಸೊ ನಾವು ಮಾಡೋ ಕೆಲಸವನ್ನ ಭಗವಂತನಿಗೋಸ್ಕರ ಅಂತಾನೆ ಅದೇನೇ ಹೇಳ್ತಾ ಇದ್ರು, ನಾನ್ ಎನ್ವಿಯಸ್ ಆಗಿ ಮಾಡ್ಬೇಕು ಅಂದ್ರೆ ಭಗವಂತ ನಾನು ಇಲ್ವೇ ಇಲ್ಲ ಅಂದ್ರೆ ಭಗವದ್ಗೀತೆನ ಓದೋದೇ ಬೇಕಾಗಿಲ್ಲ. ಪಾಯಿಂಟ್ ಅಲ್ಲಿಂದಾನೇ ಶುರು ಆಗ್ಬಿಡುತ್ತೆ ನಿಮಗೆ.
ಓಕೆ.
ಯಾರೇ ನೀವ್ ಯಾರನ್ನೇ ಅನ್ಕೊಳ್ಳಿ ಪರವಾಗಿಲ್ಲ, ಬಟ್ ಭಗವಂತ ಅನ್ನೋದು ಇಲ್ಲ ಅಂದ್ರೆ you are you are envious. You have to learn Bhagavad Gita non
ನಾನು ಇಲ್ಲಿ ಭಗವಂತ ಇಲ್ಲ ಅಂತ ಹೇಳ್ತಾ ಇಲ್ಲ. ಓಕೆ, ನಾನು ಹೇಳ್ತಾ ಇರೋದು ಇವಾಗ ಸಮರ್ಪಣೆ ಭಗವಂತನಿಗೆ ಅಂತ ಅನ್ ಅನ್ಕೊಂಡು ನಾವು ಮಾಡಿದಾಗ ಅದ್ರದ್ದು ರಿಸಲ್ಟ್ ಬೇರೆ ತರ ಇರುತ್ತೆ. ಅದೇ ರೀತಿ ನಾವು ಇವಾಗ ನಾವು ಕೋಚಿಂಗ್ ಮಾಡ್ತಾ ಇದೀವಿ, ಅವಾಗ ನಾವು ಯಾರಿಗೆ ಸಮರ್ಪಣೆ ಯಾವ ತರ ಅನ್ಕೊಬೇಕು ಅನ್ನೋದು ನನ್ನ ಕ್ವಶನ್.
ಹಾ, ಅದೇ ಹೇಳ್ತಾ ಇದ್ದೇನೆ. ಈ ಒಂದು ಎಬಿಲಿಟಿ ನನಗೋ ನನಗೆ ನನ್ನ ನನ್ನ ಮೂಲಕ ನನ್ನ ಮೂಲಕ ಒಬ್ಬರಿಗೆ ಬೇರೆ ಒಂದು ಜೀವಾತ್ಮಗೆ ಒಂದು ಒಳ್ಳೇದಾಗ್ತಾ ಇದೆ ಅಂದ್ರೆ ಅದು ಕೂಡ ನಿನ್ನ ಒಂದು ನಿನ್ನ ಒಂದು ಕೃಪೆಯಿಂದ, ನಿನ್ನ ಒಂದು ದಾರಿಯಿಂದ. ಕೃಪೆ ಅಂದ್ರೆ ಏನು? ನನಗೆ ಎಬಿಲಿಟೀಸು, ನನಗೆ ಕರೆಕ್ಟಾಗಿ ಏನ್ ಹೇಳ್ಬೇಕು ಆ ಟೈಮಲ್ಲಿ, ಅವ್ರನ್ನ ಕರೆಕ್ಟಾಗಿ ಎಲ್ಲಾನುವೇ ಕೊಟ್ಟಿರೋದು ಭಗವಂತ. ಸೊ ಅವ್ರಿಗೆ ಒಳ್ಳೇದಾದ್ರೆ, ಕೋಚಿಂಗ್ ಮಾಡ್ತೀನಿ ಒಬ್ಬರಿಗೆ, ಅವ್ರು ಒಳ್ಳೇದಾದ್ರೆ ಆ ಒಳ್ಳೇದು ಕೂಡ ಭಗವಂತನಿಗೆ ಅರ್ಪಣೆ. ಆ ಒಳ್ಳೇದು ಕೂಡ ಭಗವಂತನಿಗೆ ಅರ್ಪಣೆ, ನನ್ನಿಂದಾನೇ ಆಯ್ತು ಅನ್ನೋದು ಅಲ್ಲ ಅನ್ನೋದು. That is ಅದೇ ಆ ತರ ತಗೋಬೇಕು ನಾವು.
Okay, thank you.
Okay, next ವಿಡಿಯೋದಲ್ಲಿ ನೆಕ್ಸ್ಟ್ ಪಾರ್ಟ್ ಆಫ್ the ನಾವು ಇ ಇ ಟಿ ಆರ್ ಆಗೋಯ್ತು, ಇ ಇ ಬಗ್ಗೆ ಅಧ್ಯಾಯ ಮೂರದ ಬಗ್ಗೆ ಮಾತಾಡೋಣ. ಹರೇ ಕೃಷ್ಣ.
ಜೈ ಶ್ರೀ ಕೃಷ್ಣ.